ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ಮಿತ್ರರಿಗೆ ಯೋಗ ಜೀವನಕ್ಕೆ ಸ್ವಾಗತ. ಇದನ್ನ ನಾವು ಕೆಲವೊಂದು ಕುಳಿತು ಮಾಡುವ ಆಸನಗಳನ್ನ ಪರಿಚಯ ಮಾಡ್ಕೊಂಡು ಅಭ್ಯಾಸ ಮಾಡೋಣಂತೆ. ಬನ್ನಿ, ಒಂದೊಂದಾಗಿ ಅಭ್ಯಾಸ ಮಾಡೋಣ. ಮೊದಲಿಗೆ ನಾವು ಪಶ್ಚಿಮೋತ್ತಾಸನ. ಇದು ಹೇಗೆ ಮಾಡೋದಂದ್ರೆ, ಎರಡು ಕಾಲು ನೇರವಾಗಿ ಚಾಚಿರ್ತೀವಿ. ಪಶ್ಚಿಮೋತ್ತಾಸನದಲ್ಲಿ ಮೊದಲಿಗೆ ಅರ್ಧ ಪಶ್ಚಿಮೋತ್ತಾಸನ ಅಂತ ಅಂದ್ರೆ, ಒಂದು ಕಾಲನ್ನ ನಾವು ಮಂಡೆ ಇರುತ್ತಲ್ವ, ಅದ್ರ ಪಕ್ಕ ತೊಡೆಗೆ ತಾಗಿಸ್ತೀವಿ, ಈ ಪೊಸಿಷನ್ ಅಲ್ಲಿ ಇಟ್ಕೊಳ್ತೀವಿ. ಇನ್ನೊಂದು ಕಾಲು ನೇರವಾಗಿ ಚಾಚಿರ್ತೀವಿ, ಕೈಗಳನ್ನ ಮೇಲೆ ತಗೊಂಡು ಹೋಗ್ತೀವಿ. ಒಂದ್ಸಾರಿ ಸ್ಟ್ರೆಚ್ ಮಾಡಿ ನಿಧಾನವಾಗಿ ಉಸಿರು ಹೊರಗಾಗ್ತಾ ಮುಂದೆ ಬೆಂಡಾಗಿ ಪಾದವನ್ನ ಇಟ್ಕೊಳ್ತೀವಿ. ಮೊಣಕೈಗಳನ್ನ ಬಗ್ಗಿಸ್ತೀವಿ, ಬೆಂಡ್ ಮಾಡ್ತೀವಿ. ಈಗ ನೆತ್ತಿ ಮಂಡಿ ಹತ್ರ ಹೋಗುತ್ತೆ ನಿಧಾನವಾಗಿ. ಅಲ್ಲಿ ಒಂದ್ 2-3 ಬಾರಿ ಉಸಿರಾಟ ಮಾಡ್ತೀವಿ, ವಾಪಸ್ ಬರ್ತೀವಿ. ಕೆಲವರಿಗೆ ಅಷ್ಟು ಹೋಗೋಕೆ ಸಾಧ್ಯ ಆಗಿಲ್ಲ ಅಂದ್ರೆ ಎಷ್ಟಾಗುತ್ತೋ ಅಷ್ಟು ನಿಧಾನವಾಗಿ ಅದ್ರ ಕಡೆ ಹೋಗ್ತೀವಿ. ಇನ್ನೊಂದು ಕಾಲು ಡೈರೆಕ್ಷನ್ ಚೇಂಜ್ ಮಾಡ್ತೀವಿ. ಬೆನ್ನು ನೋವು ಇರೋರು ಆದಷ್ಟು ಮುಂದೆ ಬಗ್ಗೋದು, ಹೆಚ್ಚು ಮುಂದೆ ಬಗ್ಗೋದಕ್ಕೆ ಹೋಗ್ಬೇಡಿ. ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದೆ ಬಗ್ಗೋದು ಅಭ್ಯಾಸ ಮಾಡೋಣ. ಸೇಮ್ ಉಸಿರು ತಗೊಂಡು ಮೇಲೆ ಕೈಗಳನ್ನು ತಗೊಂಡು ಹೋಗ್ತೀವಿ, ಉಸಿರು ಹೊರಗೆ ಆಗ್ತಾ ಮುಂದೆ ಬೆಂಡಾಗೋದು. ಮೊಣಕೈಗಳನ್ನ ಬಗ್ಗಿಸಿದಾಗ ದೇಹ ಸ್ವಲ್ಪ ಮುಂದೆ ಬಗ್ಗುತ್ತೆ ನೋಡಿ, ಈ ತರ. ವಾಪಸ್ ಬರ್ತೀವಿ. ಈಗ ಪೂರ್ಣ ಪಶ್ಚಿಮೋತ್ತಾಸನ. ಎರಡು ಕಾಲಗಳನ್ನ ನೇರವಾಗಿ ಚಾಚ್ತೀವಿ, ಕೈಗಳನ್ನ ಮೇಲೆ ತಗೊಂಡು ಹೋಗ್ತೀವಿ, ಉಸಿರು ಪೂರ್ತಿ ತಗೊಂಡಿರ್ತೀವಿ. ಈಗ ಹೊರಗಾಗ್ತಾ ಮುಂದೆ ಬೆಂಡಾಗೋದು. ವಾಪಸ್ ಬರ್ತೀವಿ. ಕೈಗಳನ್ನ ಹಿಂದೆ ಇಟ್ಕೊಂಡ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ನಾವು ಯೋಗಾಸನ ಮಾಡುವಾಗ ದೇಹ ದಣಿದೆ ಇರೋ ತರ ರಿಲ್ಯಾಕ್ಸೇಷನ್ ಆಗಿ ವಿಶ್ರಾಂತಿಯಿಂದ ಮಾಡ್ಬೇಕಂದ್ರೆ ಆಗಾಗ ನಾವು ಸ್ವಲ್ಪ ಈ ರೀತಿ ಕೈಗಳನ್ನ ಹಿಂದೆ ಇಟ್ಕೊಂಡು ರಿಲ್ಯಾಕ್ಸೇಷನ್ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ನೆಕ್ಸ್ಟ್ ಇನ್ನೊಂದು ಆಸನ ಮಾಡೋಣ. ಇದಕ್ಕೆ ನಾವು ವಕ್ರಾಸನ ಅಂತ ಹೇಳ್ತೀವಿ. ವಕ್ರಾಸನ ಅಥವಾ ಅರ್ಧ ಮತ್ಸ್ಯೇಂದ್ರಿಯಾಸನ. ಇನ್ನು ಒಂದು ಕಾಲನ್ನ ಮಡಚಿ ನಮ್ಮ ತೊಡೆಯ ಭಾಗದ ಹತ್ರ ಇಟ್ಕೊಳ್ತೀವಿ. ಇನ್ನೊಂದು ಕಾಲು ಮಂಡಿ ಹತ್ರ ಪಾದ ತಗೊಂಡ್ ನೇರವಾಗಿ ನಿಲ್ಲಿಸ್ತೀವಿ. ಕೈ ಮೊಣಕೈ ಮತ್ತೆ ಮಂಡಿ ಕ್ರಾಸ್ ಮಾಡ್ತೀವಿ. ಕ್ರಾಸ್ ಮಾಡಿ ಮಂಡಿಯನ್ನ ಇಟ್ಕೊಳ್ತೀವಿ. ಇನ್ನೊಂದು ಕೈ ಹಿಂದೆ ಈ ಪೊಸಿಷನ್ಗೆ ಬಂದು ಹಿಂದೆ ನೋಡೋದು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಿಂದೆ ನೋಡೋದು. ಈಗ ಇನ್ನೊಂದು ಡೈರೆಕ್ಷನ್ ಚೇಂಜ್ ಮಾಡೋಣ. ನೋಡಿ, ಈ ಕಡೆ ನಾವು ಕಾಲ ಬದಲಾವಣೆ. ಈ ರೀತಿ ಕೆಲವರಿಗೆ ಎಷ್ಟಾಗುತ್ತೋ ಅಷ್ಟು, ಇಷ್ಟು ಆದ್ರೆ ಇಷ್ಟೇ ಮಾಡೋಣ. ಮತ್ತೆ ಇನ್ನು ಕೆಲವರಿಗೆ ಇಲ್ಲಿವರೆಗೂ ಬಂದ್ರೆ ಇಲ್ಲಿವರೆಗೂ ಬರ್ಲಿ. ಇದು ಅಷ್ಟೇ, ಕೈ ಹಿಂದೆ ಎಷ್ಟು ಆಗುತ್ತೋ ಅಷ್ಟು ತಿರ್ಗಿಸ್ಕೊಳ್ತೀವಿ. ತಿರ್ಗಿಸ್ಕೊಂಡು ಅರ್ಧ ದೇಹ ಈ ಭಾಗ ಸ್ವಲ್ಪ ಟರ್ನ್ ಆಗಿರೋ ತರ ನೋಡ್ಕೊಳ್ತೀವಿ. ಈಗ ಸ್ವಲ್ಪ ರಿಲ್ಯಾಕ್ಸ್, ಸ್ವಲ್ಪ ಈ ಕಾಲುಗಳನ್ನು ಅಲ್ಲಾಡಿಸ್ತಾ ಮತ್ತೆ ಸರಳವಾಗಿ ಉಸಿರಾಟ ಮಾಡ್ತಾ ರಿಲ್ಯಾಕ್ಸೇಷನ್ ಮಾಡೋದು. ಇದರಲ್ಲೇ ಇನ್ನೊಂದು ಆಸನವನ್ನ ಪರಿಚಯ ಮಾಡ್ಕೊಳ್ಳೋಣ. ಇದೇ ತರನೇ ಸ್ವಲ್ಪ ಮುಂದುವರೆದ ಭಾಗ ಅಂದ್ರೆ ಗೋಮುಖಾಸನ ಅಂತ. ಗೋಮುಖ ನೋಡಿ, ಕಾಲನ್ನ ತಗೊಂಡು ಪಾದವನ್ನ ಪೃಷ್ಠದ ಕೆಳಗಡೆ ತಗೊಂಡು ಹೋಗ್ತೀವಿ. ಆ ಸೀಟನ್ನ ಪಾದದ ಮೇಲೆ ಕೂರಿಸ್ತೀವಿ. ಈಗ ಇನ್ನೊಂದು ಕಾಲು ಮಡಚಿ ಈ ಶೇಪಲ್ಲಿ ನಾವು ಮಂಡಿಗಳನ್ನ ಜೋಡಿಸ್ತೀವಿ. ಗೋಮುಖ ಅಂದ್ರೆ ಹಸುವಿನ ಮುಖ ಇರೋ ತರ ಅಷ್ಟೇ, ಹಂಗೆ ಇರ್ಬೇಕಂತ ಏನಿಲ್ಲ, ಆ ಶೇಪಲ್ಲಿ ಈ ತರ ನಾವು ಮಾಡ್ಕೊಳ್ತೀವಿ. ಈಗ ಒಂದ್ ಕೈ ಕೆಳಗಡೆ, ನಾವು ಕೆಳಗಡೆ ಕಾಲು ಇಟ್ಕೊಂಡಿದ್ರೆ ಕೈ ಹಿಂದೆಯಿಂದ ಕೆಳಗಡೆ ಹಿಂದೆ ತಗೊಂಡು ಬೆನ್ನಿನ ಮೇಲೆ ಹಸ್ತವನ್ನ ಇಡ್ತೀವಿ. ಇನ್ನೊಂದು ಕೈ ನೇರವಾಗಿ ಮೇಲೆ ತಗೊಂಡೋಗಿ ತಿರುಗಿಸಿ ಆ ಕೈ ಹತ್ರ ಇನ್ನೊಂದು ಕೈಯನ್ನು ಕೊಟ್ಟು ಲಾಕ್ ಮಾಡ್ತೀವಿ. ಈಗ ಎದುರು ನೋಡ್ತೀವಿ, ಎಷ್ಟು ಸಾಧ್ಯವೋ ಅಷ್ಟು ಎದುರು ನೋಡ್ತೀವಿ. ಎದೆಯನ್ನು ಉಬ್ಬಿಸಿದ್ರೆ ಎದುರು ನೋಡೋಕೆ ಆಗುತ್ತೆ. ಈ ತರ ಎದುರು ನೋಡ್ತೀವಿ. ಒಂದ್ 2-3 ಬಾರಿ ಸರಳವಾಗಿ ಉಸಿರಾಟ ಮಾಡ್ತೀವಿ.
ವಾಪಸ್ ಬರ್ತೀವಿ. ಈಗ ಇನ್ನೊಂದು ಕಾಲು ಡೈರೆಕ್ಷನ್ ಚೇಂಜ್ ಮಾಡ್ತೀವಿ. ನಾವು ಯಾವುದೇ ಆಸನ ಮಾಡಬೇಕಾದ್ರೂ ಕೆಲವೊಂದು ಆಸನಗಳಲ್ಲಿ ಎರಡು ಕಡೆ ಮಾಡೋದನ್ನ ಅಭ್ಯಾಸ ಮಾಡಬೇಕು. ಯಾಕಂದ್ರೆ ಯಾವ ಯಾವ ನಮ್ಮ ದೇಹದ ಒಳಗಡೆ ಎರಡೆರಡು ಪಾರ್ಟ್ಸ್ ಇರೋಗಳಿಗೆ ಎರಡು ಕಡೆ ಆಸನಗಳನ್ನ ಮಾಡಿದಾಗ ಅವು ಆಕ್ಟಿವೇಟ್ ಆಗುತ್ತೆ ಅಂತ. ನೋಡಿ, ಈ ಕೈ ಕೆಳಗಡೆಯಿಂದ ತಗೊಂಡಿದ್ದೀನಿ, ಇನ್ನೊಂದು ಕೈ ಮೇಲೆ ನಿಧಾನವಾಗಿ ತಗೊಂಡೋಗಿ ಹಸ್ತವನ್ನ ತಿರುಗಿಸಿ ಆ ಕೈ ಹಸ್ತ ಎರಡು ಹಸ್ತಗಳನ್ನ ಲಾಕ್ ಮಾಡೋದು, ಅಥವಾ ಬೆರಳುಗಳು ಅಂದಿಸ್ರೆ ಬೆರಳು. ಕೆಲವರಿಗೆ ಇಷ್ಟು ಬೆರಳುಗಳು ಎಟಕ್ತಾ ಇಲ್ಲ ಲಾಕ್ ಮಾಡೋದಕ್ಕೆ ಅಂದ್ರೆ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಆ ದಿಕ್ಕಿನಲ್ಲಿ ಆ ಡೈರೆಕ್ಷನ್ ಅಲ್ಲಿ ಆ ಅಂಗಗಳು ಇದ್ದಾಗ ಅವು ಅಭ್ಯಾಸ ಆಗ್ತಾ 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 ಅವುಗಳು ಸೇರ್ಕೊಳ್ತವೆ ಅಲ್ಲಿ. ಅದನ್ನೇ ಬಾಡಿ ಫ್ಲೆಕ್ಸಿಬಲ್ ಅಂತ ಹೇಳೋದು. ನಿಧಾನವಾಗಿ ಅಭ್ಯಾಸ ಮಾಡ್ತಾ ಇದ್ರೆ ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ. ಒಂದೆರಡು ಮೂರು ಬಾರಿ ಉಸಿರಾಟ ಮಾಡ್ತೀವಿ, ನಿಧಾನವಾಗಿ ವಾಪಸ್ ಬರ್ತೀವಿ. ಈಗ ರಿಲ್ಯಾಕ್ಸ್. ಈಗ ಒಂದಿಷ್ಟು ಯೋಗಾಸನಗಳನ್ನ ಅಭ್ಯಾಸ ಮಾಡಿದ್ವಲ್ಲ, ಇವುಗಳನ್ನ ನಿಧಾನವಾಗಿ ಹಂತ ಹಂತವಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ನಾವು ಮೊದಲು ಕಲ್ತಿರೋ ಯೋಗಾಸನಗಳ ಜೊತೆಗೆ ಇವುಗಳನ್ನು ಮಾಡ್ಕೊಳ್ಳೋದು ಬಹಳ ಅನುಕೂಲಕರವಾಗಿರುತ್ತೆ. ನಾವು ಯೋಗಾಸನಕ್ಕೆ ಮುಂಚೆ ಪೂರ್ವ ಸಿದ್ಧತೆ ಇದೆಯಲ್ಲ, ನಾವು ಯಾವುದೇ ಯೋಗಾಸನ ಮಾಡಬೇಕಾದ್ರೂ ಪೂರ್ವ ಸಿದ್ಧತೆ ಬಹಳ ಮುಖ್ಯ. ಪೂರ್ವ ಸಿದ್ಧತೆ ಮಾಡಿಕೊಂಡು ನಾವು ಯೋಗಾಸನಗಳನ್ನ ಶುರು ಮಾಡೋದು. ಅಂದ್ರೆ ಗೊತ್ತಿದೆಯಲ್ಲ ನಮ್ಗೆ, ಜಾಯಿಂಟ್ಸ್ ಎಲ್ಲ ಫ್ರೀ ಮಾಡ್ಕೊಂಡು ಜಾಗಿಂಗ್ ಮಾಡ್ಕೊಂಡು ಇವೆಲ್ಲ ಮಾಡಿದಾಗ ಯೋಗಾಸನಗಳು ಮಾಡೋದಕ್ಕೆ ತುಂಬಾ ದೇಹ ಸ್ಪಂದಿಸುತ್ತೆ. ಎಲ್ಲರೂ ಅಭ್ಯಾಸ ಮಾಡೋಣ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣಂತೆ. ಧನ್ಯವಾದಗಳು. ನಮಸ್ಕಾರ.